Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, 2-3 ಮದುವೆಯಾದ ಕನ್ನಡದ ಪ್ರಸಿದ್ಧ ನಟಿಯರು ಯಾರು? ಇವರ ಮಾಜಿ ಗಂಡಂದಿರು ಹೇಗಿದ್ದಾರೆ? ಎಷ್ಟು ವರ್ಷ ಸಂಸಾರ ನಡೆಸಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. Sudha Rani. ಕನ್ನಡ, ತಮಿಳು, ತೆಲುಗು, ಮಲಯಾಳಂನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Sudha Rani ಮೊದಲಿಗೆ ಡಾಕ್ಟರ್ ಸಂಜಯ್ ಎಂಬುವರನ್ನ ಮದುವೆಯಾಗಿ ಅಮೆರಿಕದಲ್ಲಿ ಸೆಟಲ್ ಆದ್ರು. ಆದ್ರೆ ಒಂದು ವರ್ಷದಲ್ಲೇ ಗಂಡನ ಕಿರುಕುಳ ತಾಳಲಾರದೆ ವಿಚ್ಛೇದನ ಪಡೆದ್ರು. ನಂತರ ಭಾರತಕ್ಕೆ ವಾಪಸ್ ಬಂದು ತಮ್ಮ ಕುಟುಂಬಕ್ಕೆ ಹತ್ತಿರವಾಗಿದ್ದ ಗೋವರ್ಧನ್ ಎಂಬುವರನ್ನ ಮದುವೆಯಾಗಿ ಸಂಸಾರ ನಡೆಸ್ತಿದ್ದಾರೆ. Anu Prabhakar. ಕನ್ನಡದ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿರೋ Anu Prabhakar ಮೊದಲಿಗೆ ನಟಿ ಜಯಂತಿಯವರ ಮಗ ಕೃಷ್ಣಕುಮಾರ್ರನ್ನ ಮದುವೆಯಾದ್ರು. 12 ವರ್ಷ ಸಂಸಾರ ನಡೆಸಿದ ಬಳಿಕ ಡಿವೋರ್ಸ್ ಆಯ್ತು. ನಂತರ ನಟ ರಘು ಮುಖರ್ಜಿಯನ್ನ ಪ್ರೀತಿಸಿ ಮದುವೆಯಾದ್ರು. Shruti. ಕನ್ನಡದ ಹಲವು ಮಲಯಾಳಂ, ತೆಲುಗು, ತಮಿಳಿನ ಕೆಲವೊಂದು ಸಿನಿಮಾಗಳಿಗೆ ಬಣ್ಣ ಹಚ್ಚಿರೋ Shruti ಮೊದಲಿಗೆ ನಿರ್ದೇಶಕ ಎಸ್ ಮಹೇಂದರ್ ರನ್ನ ಮದುವೆಯಾದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, 11 ವರ್ಷಗಳ ಸಂಸಾರಕ್ಕೆ ಡಿವೋರ್ಸ್ ಮೂಲಕ ಅಂತ್ಯ ಹಾಡಿದ್ರು. ನಂತರ ಪತ್ರಕರ್ತ ಚಕ್ರವರ್ತಿ ಚಂದ್ರಚೂಡ್ರನ್ನ ಕೊಲ್ಲೂರು ದೇವಸ್ಥಾನದಲ್ಲಿ ಮದುವೆಯಾದ್ರು. ಆದ್ರೆ ಈ ಮದ್ವೆ ಕೂಡ ಹೆಚ್ಚು ದಿನ ನಿಲ್ಲಿಲ್ಲ. Suman Ranganathan. ಕನ್ನಡ, ತೆಲುಗು, ತಮಿಳು, ಹಿಂದಿ ಸಿನಿಮಾಗಳಲ್ಲಿ ನಟಿಸಿರೋ Suman Ranganathan ಮೊದಲಿಗೆ ಗೌತಮ್ ಕಪೂರ್ ಎಂಬುವರನ್ನ ಮದುವೆಯಾದ್ರು. ಬಳಿಕ ಬಾಲಿವುಡ್ ನಿರ್ಮಾಪಕ ಬಂಟಿ ವಾಲಿಯಾರನ್ನ ಮದುವೆಯಾಗಿ 9 ತಿಂಗಳಲ್ಲೇ ದೂರವಾದ್ರು. ಆಮೇಲೆ ಉದ್ಯಮಿ ಸಜನ್ ಚಿನ್ನಪ್ಪ ಎಂಬುವರನ್ನ ಮದುವೆ ಮಾಡ್ಕೊಂಡ್ರು. ಹೀಗೆ ಒಟ್ಟು 3 ಸಲ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ Suman Ranganathan. Saritha. 80-90ರ ದಶಕದ ಪ್ರಸಿದ್ಧ ನಟಿ Saritha ಮೊದಲಿಗೆ ವೆಂಕಟ ಸುಬ್ಬಯ್ಯ ಎಂಬುವರನ್ನ ಮದುವೆಯಾದ್ರು. ಒಂದೇ ವರ್ಷದಲ್ಲಿ ಗಂಡನಿಂದ ದೂರವಾದ್ರು. ನಂತರ ಮಲಯಾಳಂ ನಟ ಮುಖೇಶ್ ಅನ್ನೋರನ್ನ ಮದುವೆಯಾದ್ರು. ಇವರ ಜೊತೆ 23 ವರ್ಷ ಸಂಸಾರ ನಡೆಸಿ ಡಿವೋರ್ಸ್ ಪಡೆದ್ರು. Jayamala. 70-80ರ ದಶಕದ ಪ್ರಸಿದ್ಧ ನಟಿ Jayamala ಮೊದಲಿಗೆ ನಟ ಟೈಗರ್ ಪ್ರಭಾಕರನ್ನ ಮದುವೆಯಾದ್ರು. 3 ವರ್ಷದ ಸಂಸಾರದ ಬಳಿಕ ವಿಚ್ಛೇದನ ಆಯಿತು. ನಂತರ ಸಿನಿಮಾಟೋಗ್ರಾಫರ್ HM Ramachandra ಎಂಬುವರನ್ನ ಮದುವೆಯಾದ್ರು Jayamala. Hema Prabhath. America America cinema ಖ್ಯಾತಿಯ Hema Prabhath 2 ಮದುವೆಯಾಗಿದ್ದಾರೆ. ಮೊದಲ ಗಂಡನಿಂದ ಒಂದು ಹೆಣ್ಣು ಮಗು ಪಡೆದಿದ್ರು. ನಂತರ ನಟ ಕಂ ಭರತನಾಟ್ಯ ಕಲಾವಿದ ಪ್ರಶಾಂತ್ ಶಾಸ್ತ್ರಿಯನ್ನ ಮದುವೆಯಾದ್ರು. Manya.
ಕನ್ನಡದ ಕೆಲವೊಂದು, ತೆಲುಗು, ತಮಿಳು, ಮಲಯಾಳಂನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Manya ಮೊದಲಿಗೆ ಅಮೆರಿಕ ಮೂಲದ ಸತ್ಯ ಪಟೇಲ್ ಎಂಬುವರನ್ನ ಮದುವೆಯಾದ್ರು. ಅವರ ಜೊತೆ 4 ವರ್ಷ ಸಂಸಾರ ನಡೆಸಿ ವಿಚ್ಛೇದನ ಪಡೆದ್ರು. ನಂತರ ಉದ್ಯಮಿ ವಿಕಾಸ್ ಬಾಜ್ಪೈ ಎಂಬುವರನ್ನ ಮದುವೆ ಮಾಡಿಕೊಂಡ್ರು. Lakshmi. ಕನ್ನಡ, ತಮಿಳು, ತೆಲುಗು, ಮಲಯಾಳಂನ ನೂರಾರು ಸಿನಿಮಾಗಳಲ್ಲಿ ನಟಿಸಿರೋ Lakshmi ಮೊದಲು ಮದುವೆಯಾಗಿದ್ದು ತಮಿಳುನಾಡು ಮೂಲದ ಕಬಡ್ಡಿ ಆಟಗಾರ ಭಾಸ್ಕರನ್ ಎಂಬುವರನ್ನ. ಇವರ ಜೊತೆ 5 ವರ್ಷ ಸಂಸಾರ ನಡೆಸಿದ್ರು. ಬಳಿಕ ನಟ, ನಿರ್ಮಾಪಕ, ನಿರ್ದೇಶಕ ಮೋಹನ್ ಶರ್ಮಾರನ್ನ ಮದುವೆಯಾದ್ರು. ಇವರ ಜೊತೆ 5 ವರ್ಷ ಸಂಸಾರ ನಡೆಸಿ ವಿಚ್ಛೇದನ ಪಡೆದ್ರು. ನಂತರ ತಮಿಳು ನಟ ಕಮ್ ನಿರ್ದೇಶಕ ಶಿವಚಂದ್ರನ್ರನ್ನ ಮದುವೆಯಾದ್ರು. ಹೀಗೆ ಒಟ್ಟು 3 ಮದುವೆಯಾಗಿದ್ದಾರೆ ನಟಿ Lakshmi. Aarathi. 70-80ರ ದಶಕದ ಪ್ರಸಿದ್ಧ ನಟಿಯರಲ್ಲಿ ಒಬ್ಬರಾದ Aarathi ಮೊದಲು ಮದುವೆಯಾಗಿದ್ದು ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ರನ್ನ. ಆದ್ರೆ 5 ವರ್ಷದಲ್ಲೇ ಈ ಸಂಸಾರ ಮುರಿದು ಬಿತ್ತು. ನಂತರ ಇಂಜಿನಿಯರ್ ಚಂದ್ರಶೇಖರ್ ದೇಸಾಯಿ ಗೌಡರ್ ಎಂಬುವರನ್ನ ಮದುವೆಯಾದ್ರು. Ambika. ಕನ್ನಡ, ಮಲಯಾಳಂ, ತಮಿಳು, ತೆಲುಗಿನ ಹಲವು ಸಿನಿಮಾಗಳಿಗೆ ಬಣ್ಣ ಹಚ್ಚಿರೋ Ambika ಮೊದಲಿಗೆ ಮದುವೆಯಾಗಿದ್ದು ತಮಿಳು ನಟ ಪ್ರೇಮ್ ಕುಮಾರ್ ಮೆನನ್ ರನ್ನ. ಇವರ ಜೊತೆ 8 ವರ್ಷ ಸಂಸಾರ ನಡೆಸಿ ವಿಚ್ಛೇದನ ಪಡೆದ್ರು. ಬಳಿಕ ಮತ್ತೊಬ್ಬ ತಮಿಳು ನಟ ರವಿಕಾಂತ್ ರನ್ನ ಮದುವೆಯಾದ್ರು. ಈ ಮದುವೆ ಕೂಡ 2 ವರ್ಷದಲ್ಲೇ ಮುರಿದು ಬಿತ್ತು. Radhika Kumaraswamy. ನಟಿ Radhika Kumaraswamy ಮೊದಲಿಗೆ ಮಂಗಳೂರು ಮೂಲದ ರತನ್ ಕುಮಾರ್ ಎಂಬುವರನ್ನ ಮದುವೆಯಾದ್ರು. ಮದುವೆಯಾದ 2 ವರ್ಷದಲ್ಲೇ ಗಂಡ ಹಾರ್ಟ್ ಅಟ್ಯಾಕ್ನಿಂದ ಕೊನೆಯುಸಿರೆಳೆದ್ರು. ಕೆಲ ವರ್ಷಗಳ ಬಳಿಕ ಮಾಧ್ಯಮದ ಮುಂದೆ ಬಂದ ರಾಧಿಕಾ ತಾನು ಕುಮಾರಸ್ವಾಮಿಯನ್ನ ಮದುವೆಯಾಗಿರೋದಾಗಿಯೂ ತಮಗೆ ಒಬ್ಬಳು ಮಗಳಿರೋದಾಗಿಯೂ ಹೇಳಿದ್ರು. Jayasudha. ಕನ್ನಡದ ಕೆಲವೊಂದು, ತೆಲುಗು, ತಮಿಳಿನ ಹಲವು ಸಿನಿಮಾಗಳಿಗೆ ಬಣ್ಣ ಹಚ್ಚಿರೋ ನಟಿ Jayasudha ಮೊದಲಿಗೆ ರಾಜೇಂದ್ರ ಪ್ರಸಾದ್ ಎಂಬುವರನ್ನ ಮದುವೆಯಾಗಿ ದೂರವಾದ್ರು. ನಂತರ ಬಾಲಿವುಡ್ ನಿರ್ಮಾಪಕ ನಿತಿನ್ ಕಪೂರ್ರನ್ನ ಮದುವೆಯಾದ್ರು. Pavithra Lokesh. ಕನ್ನಡ, ತೆಲುಗಿನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Pavithra Lokesh ಮೊದಲು ಮದುವೆಯಾಗಿದ್ದು ಸಾಫ್ಟ್ವೇರ್ ಇಂಜಿನಿಯರ್ ಒಬ್ರನ್ನ. ಬಳಿಕ ನಟ ಸುಚೇಂದ್ರ ಪ್ರಸಾದ್ರನ್ನ ಮದುವೆಯಾಗಿ ದೂರವಾದ್ರು. ಆಮೇಲೆ ತೆಲುಗು ನಟ ನರೇಶ್ ರನ್ನ ಮದುವೆ ಮಾಡ್ಕೊಂಡ್ರು. ಹೀಗೆ ಒಟ್ಟು 3 ಮದುವೆಯಾಗಿದ್ದಾರೆ Pavithra Lokesh. ಖುಷ್ಬು. 80-90ರ ದಶಕದ ಪ್ರಸಿದ್ಧ ನಟಿಯಾದ ಖುಷ್ಬು ಮೊದಲಿಗೆ ತಮಿಳು ನಟ ಮತ್ತು ನಿರ್ಮಾಪಕ ಪ್ರಭುರನ್ನ ಪ್ರೀತಿಸಿ ಮದುವೆಯಾದ್ರು. ಬಳಿಕ ದೂರವಾಗಿ ಮತ್ತೊಬ್ಬ ನಟ, ನಿರ್ಮಾಪಕ, ನಿರ್ದೇಶಕ ಸುಂದರ್ರನ್ನ ಮದುವೆಯಾದ್ರು. Jyothi Rai. ಕನ್ನಡದ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿರೋ Jyothi Rai ಮೊದಲಿಗೆ ಪದ್ಮನಾಭ ರೈ ಎಂಬ ಇಂಜಿನಿಯರ್ ಒಬ್ಬರನ್ನ ಮದುವೆಯಾದ್ರು.
ಬಳಿಕ ದಾಂಪತ್ಯ ಜೀವನದಲ್ಲಿ ಬಿರುಕು ಕಾಣಿಸಿಕೊಂಡ ಹಿನ್ನೆಲೆ ಡಿವೋರ್ಸ್ ಕೊಟ್ಟು ನಿರ್ದೇಶಕ ಸುಕು ಪೂರ್ವಜ್ ಎಂಬುವರನ್ನ ಮದುವೆಯಾದ್ರು. Amala Paul. ಹೆಬ್ಬುಲಿ ಸಿನಿಮಾ ಖ್ಯಾತಿಯ ನಟಿ Amala Paul ಮೊದಲಿಗೆ ತಮಿಳು ನಿರ್ದೇಶಕ ವಿಜಯ್ ಎಂಬುವರನ್ನ ಮದುವೆಯಾದ್ರು. 3 ವರ್ಷ ಸಂಸಾರ ನಡೆಸಿ ವಿಚ್ಛೇದನ ಪಡೆದ್ರು. ನಂತರ ಉದ್ಯಮಿ ಜಗತ್ ದೇಸಾಯಿ ಎಂಬುವರನ್ನ ಮದುವೆ ಮಾಡಿಕೊಂಡ್ರು. Radhika Sharath Kumar. ಕನ್ನಡದ ಕೆಲವೊಂದು, ತಮಿಳು, ತೆಲುಗಿನ ಹಲವು ಸಿನಿಮಾಗಳಿಗೆ ಬಣ್ಣ ಹಚ್ಚಿರೋ ರಾಧಿಕಾ ಮೊದಲು ಮದುವೆಯಾಗಿದ್ದು ಪ್ರತಾಪ್ ಪೋತೆನ್ ಎಂಬುವರನ್ನ. ಆದ್ರೆ 1 ವರ್ಷದಲ್ಲೇ ಡಿವೋರ್ಸ್ ಆಯ್ತು. ನಂತರ ಬ್ರಿಟನ್ ಮೂಲದ ರಿಚರ್ಡ್ ಹಾರ್ಡಿ ಎಂಬುವರನ್ನ ಮದುವೆಯಾದ್ರು. ಇವರಿಂದ ಒಂದು ಮಗುವನ್ನ ಪಡೆದ ಬಳಿಕ ಡಿವೋರ್ಸ್ ಆಯ್ತು. ಆಮೇಲೆ ನಟ ಶರತ್ ಕುಮಾರ್ ರನ್ನ ಮದುವೆಯಾದ್ರು. ಹೀಗೆ ಒಟ್ಟು 3 ಮದುವೆಯಾಗಿದ್ದಾರೆ Radhika Sharath Kumar. Padmaja Rao. 2 ಮದುವೆಯಾಗಿರೋ ನಟಿ Padmaja Rao ಮೊದಲ ಗಂಡನಿಂದ ಗಂಡು ಮಗು ಪಡೆದಿದ್ದಾರೆ. ಆಕ್ಟಿಂಗ್ ಮಾಡೋಕೆ ಗಂಡ ವಿರೋಧ ವ್ಯಕ್ತಪಡಿಸಿದ್ರಿಂದ ಡಿವೋರ್ಸ್ ಪಡೆದು ಮತ್ತೊಬ್ಬರನ್ನ ಮದುವೆಯಾದ್ರು. Urvashi. ಕನ್ನಡದ ಕೆಲವೊಂದು ಸೇರಿದಂತೆ ಮಲಯಾಳಂನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Urvashi ಮೊದಲು ಮದುವೆಯಾಗಿದ್ದು ನಟ ಮನೋಜ್ ಕೆ ಜಯನ್ರನ್ನ. 8 ವರ್ಷದ ಸಂಸಾರದ ಬಳಿಕ ವಿಚ್ಛೇದನ ಆಯಿತು. ನಂತರ ಶಿವಪ್ರಸಾದ್ ಎಂಬುವರನ್ನ ಮದುವೆಯಾದ್ರು. Vinaya Prasad. ಕನ್ನಡದ ಹಲವು, ಮಲಯಾಳಂ, ತೆಲುಗು, ತಮಿಳಿನ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿರೋ Vinaya Prasad ಮೊದಲಿಗೆ ನಿರ್ದೇಶಕ ವಿಆರ್ಕೆ ಪ್ರಸಾದ್ರನ್ನ ಮದುವೆಯಾದ್ರು. 7 ವರ್ಷದಲ್ಲೇ ಗಂಡ ನಿಧನರಾದ್ರು. ಬಳಿಕ ಸಿನಿಮಾ ಕ್ಷೇತ್ರದವರೇ ಆದ ಜ್ಯೋತಿ ಪ್ರಕಾಶ್ರನ್ನ ಮದುವೆ ಮಾಡ್ಕೊಂಡ್ರು. ಸೊ ಫ್ರೆಂಡ್ಸ್, ಇದಿಷ್ಟು 2-3 ಮದುವೆಯಾದ ಕನ್ನಡದ ಪ್ರಸಿದ್ಧ ನಟಿಯರು ಯಾರು, ಇವರ ಮಾಜಿ ಗಂಡಂದಿರು ಹೇಗಿದ್ದಾರೆ, ಎಷ್ಟು ವರ್ಷ ಸಂಸಾರ ನಡೆಸಿದ್ರು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಮರುಮದುವೆ ಅಥವಾ ವಿಚ್ಛೇದನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.